ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಸುಮಾರು ಒಂದು ಆರೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತು ಈ ಗೆಟಪ್ಪಲ್ಲಿದ್ದಾನೆ, ಮತ್ತು ನನ್ನ ಸುತ್ತಮುತ್ತ ಬ್ಯಾಕ್ಗ್ರೌಂಡ್ ಎಲ್ಲ ಬೇರೆ ಥರ ಇದೆ ಅಲ್ವಾ ಇವತ್ತು ಅಂತ ತಿಳ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಏನಂದರೆ ಸಿಕ್ಕಾಪಟ್ಟೆ ರಾತ್ರಿಯಿಂದ ಜಡಿ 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 ಮಳೆ ಅಂತೂ ಬೀಳ್ತಾನೆ ಇದೆ. ಅದಕ್ಕೋಸ್ಕರ ನಮ್ಮ ಒಂದು ಹೈವೇ ರೋಡಲ್ಲಿ ಗಾಡಿನಲ್ಲಿ ಹೋಗೋಕ್ಕಾಗೋದಿಲ್ಲ, ನಡ್ಕೊಂಡೇ ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ಈಗ ನಡ್ಕೊಂಡು ನಟರಾಜ ಸರ್ವಿಸ್ ಮಾಡ್ಕೊಂಡು ತೋಟ ಕಡೆ ಹೋಗ್ತಾ ಇದ್ದೀನಿ. ಏನಂದರೆ ಬೆಳಗ್ಗೆ ದಿವಸಕ್ಕೇ ಫಸ್ಟ್ ಹೋಗಿ ನಾನು ತೋಟ ನೋಡಬೇಕು, ಅದು ನನ್ನ ಒಂದು ರೂಢಿ ಆಗಿಬಿಟ್ಟಿದೆ ಚೆನ್ನಾಗಿ. ಫಸ್ಟ್ ಹೋಗಿ ನನ್ನ ತೋಟ ನೋಡಬೇಕು. ಇವತ್ತೇನು ಕೆಲಸ ಇಲ್ಲ, ಕೆಲಸ ಬೇಕಾದಷ್ಟಿದ್ದಾವೆ, ಆದರೆ ಮಳೆ ಬಿದ್ದಿರೋದ್ರಿಂದ ಏನು ಕೂಡ ಕೆಲಸ ಇಲ್ಲ. ಸರ ಸರ ಮಳೆ ಬರ್ತಾನೆ ಇದೆ. ಓಕೆ, ಇನ್ನು ಸಭ್ಯ ಕೊಡೋವರೆಗೂ ಕೂಡ ಏನು ಕೂಡ ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗೆ ತೋಟ ಕಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ ತೋಟಕ್ಕೆ. ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಮುಂಜಾನೆ ತೋಟಕ್ಕೆ ಅಂತ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಬನ್ನಿ, ಈಗ ನಮ್ಮ ತೋಟಕ್ಕೆ ಹೋಗೋವಾಗ ಹಾಗೆ ರೋಡೆಲ್ಲ ನೋಡಿಕೊಂಡು, ರೋಡಲ್ಲಿ ಹೊಲಗಳೆಲ್ಲ ನೋಡಿಕೊಂಡು ಹೋಗೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ನಮ್ಮ ತೋಟಕ್ಕೆ ಹೋಗೋ ರೋಡು ಇದೆ. ಅಂದರೆ ನಮಗೆ ಸುಮಾರು ಒಂದು ಮೂರು ರೋಡ್ ಇದೆ. ಆ ಮೂರು ರೋಡಲ್ಲಿ ಇದು ಶಾರ್ಟ್ ಕಟ್ಟು, ಈ ಗೆನ್ಮೆಗಳ ಮೇಲೆ ಹೋಗೋದು. ಅಂದರೆ ಇದನ್ನು ಬರು ಅಂತಾರೆ ಕೆಲವೊಬ್ಬರು, ನಾವು ಗೆನ್ಮೆ ಗೆನ್ಮೆ ಅಂತೀವಿ. ಈ ಒಂದು ಗೆನ್ಮೆ ಮೇಲೆ ಹೋಗೋದು ಶಾರ್ಟ್ ಕಟ್ ನಮಗೆ, ಅದಕ್ಕೋಸ್ಕರ ಇಲ್ಲೇ ಹೋಗ್ತೀವಿ. ಹಾಗೆ ಸುತ್ತಮುತ್ತ ಎಲ್ಲ ಒಳ್ಳೆ ವೆದರು ನೋಡಿ. ಅದು ಬಂದು ನಮ್ಮೂರು, ಅಲ್ಲಿ ಮನೆಗಳು ಕಾಣಿಸ್ತಾ ಇದೆಯಲ್ಲ ಅದು ನಮ್ಮ ಊರು. ಇದು ಬಂದು ತೋಟಗಳು, ತೋಟಗಳು ಹೊಲಗಳು ಎಷ್ಟು ಚೆನ್ನಾಗಿದೆ ನೋಡಿ ವೆದರ್ ಮಾತ್ರ. ಅಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಅಲ್ವಾ ಮುಂಜಾನೆ. ಓಕೆ, ಈ ಥರ ಒಂದು ಪ್ರಕೃತಿನಲ್ಲಿ ನಾವು ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಈ ಒಂದು ಕಾಲ್ದಾರಿನಲ್ಲಿ. ಇದೆಲ್ಲ ಆಲ್ರೆಡಿ ಬಂದು ತೆನೆ ಕೊಯ್ದಿದ್ದಾರೆ, ಕಟಾವು ಮಾಡಿದ್ದಾರೆ ತೆನೆ ಎಲ್ಲ. ಇದು ಬಂದು ಇನ್ನೂ ತೆನೆ ಕಟಾವು ಮಾಡಿಲ್ಲ. ಇದೇನಂದರೆ ಮಿಷಿನ್ ಬರುತ್ತೆ ನೋಡಿ, ಅದರಲ್ಲಿ ಕಟಾವು ಮಾಡಿಬಿಡ್ತಾರೆ ವರ್ಷ ವರ್ಷನೂ ಕೂಡ ಇವರು. ಏನಂದರೆ ಮಿಷಿನಲ್ಲಿ ಕಟ್ ಮಾಡೋದು ತುಂಬಾ ರಾಗಿ ಬಂದು ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಎಲ್ಲ, ನಾವೊಂದು ಹೊಲ ಇದೆಯಲ್ಲ, ನಾವೆಲ್ಲ ಬಂದು ಕೈಯಲ್ಲಿ ತೆನೆ ಕೊಯ್ಕೊತೀವಿ. ಒಬ್ರವ್ರು ಬಂದು ಈ ರೀತಿಯಾಗಿ ಮಿಷಿನಲ್ಲಿ ಹಾಕೊತಾರೆ. ಏನಂದರೆ ತುಂಬ ವೇಸ್ಟ್ ಆಗಿಬಿಡುತ್ತೆ ರಾಗಿ, ಅರ್ಧಕ್ಕರ್ಧ ನೆಲಕ್ಕೆ ಹೊಲ್ಟೋಗುತ್ತೆ. ಅದಕ್ಕೋಸ್ಕರ ನಾವೇನಂದರೆ ಮಿಷಿನ್ಗೆ ಹಾಕಲ್ಲ ನಾವು. ಒಬ್ರೊಬ್ರು ಬಂದು ಈ ರೀತಿಯಾಗಿ ಮಿಷಿನ್ಗೆ ಹಾಕ್ಬಿಡ್ತಾರೆ. ಅದರಲ್ಲಿ ಏನಂದರೆ ಈ ಸರಿ ಎಲ್ಲ ಮಲ್ಕೊಂಬಿಟ್ಟಿದ್ದೆ ಇವ್ರದ್ದು, ಅದೇನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಓಕೆ, ಅವ್ರ ಪಾಡು ನಮ್ಗೆ ಯಾಕೆ ಅಲ್ವಾ. ಇದೆಲ್ಲ ಬಂದು ರೋಸ್ ತೋಟಗಳು.
ಇದೆಲ್ಲ ಬಂದು ರೋಸ್ ತೋಟ. ಈಗ ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀನಿ. ಗಾಡಿ ಆಲ್ಮೋಸ್ಟ್ ಬರ್ಬೋದಿತ್ತು, ಆದರೆ ಮಳೆ ರಾತ್ರಿಯಿಂದ ಬಿದ್ದೈತೆ ಬಿದ್ದೈತೆ ಅಂದ್ಕೊಂಡು ಗಾಡಿ ಎತ್ಕೊಂಡೆ ಬರಲಿಲ್ಲ, ನಡ್ಕೊಂಡು ಬಂದೆ. ಓಕೆ, ನೋ ಪ್ರಾಬ್ಲಮ್. ಬೆಳಗ್ಗೆ ಹೊತ್ತು ಒಳ್ಳೆ ವಾಕಿಂಗು ಕೂಡ ಆಗುತ್ತಾ. ನಮ್ಮ ತೋಟಕ್ಕೆ, ನಮ್ಮ ತೋಟ ಬಂದು ಅಲ್ಲಿ ಬರುತ್ತೆ. ಅಂದರೆ ಇವಾಗ ತೋರಿಸ್ತಾ ಇದ್ದೀನಲ್ವ ನಿಮಗೆ, ಅಲ್ಲಿ ಬರುತ್ತೆ ನಮ್ಮ ತೋಟ. ಇವಾಗ ಹಿಂಗೋಗಿ ಮತ್ತೆ ಲೆಫ್ಟ್ ಎತ್ಕೊಂಡು ಮತ್ತು ರೈಟ್ ಎತ್ಕೊಂಡು ಹೋದರೆ ನಮ್ಮ ತೋಟ ಸಿಗುತ್ತಾ. ಓಕೆ, ಹೋಗೋಣ ಬನ್ನಿ. ಹಾಗೆ ಏನಪ್ಪ ಅದು ಟಾರ್ಪಲ್ಲು ಹಂಗೆ ಮುಚ್ಚಿದ್ದಾರೆ ಅಂತ ತಿಳ್ಕೊಂಡ್ರ, ಅದೆಲ್ಲ ಬಂದು ಇವಾಗ ಆಗಲೇ ತೆನೆ ತೆನೆ ಕೊಯ್ದಿದ್ದಾರೆ ಅಂತ ಹೇಳಿದ್ನಲ್ಲ, ಅದೆಲ್ಲ ತೆನೆ ಎಲ್ಲ ಕೊಯ್ದ್ಬಿಟ್ಟು ನೋಡಿ ಇಲ್ಲಿ ಒಣಗ್ಸೋಕ್ಕೆ ಇಲ್ಲಿ ಹಾಕಿದ್ದಾರೆ. ಅಂದರೆ ಎಲ್ಲ ಪ್ಯಾಕ್ ಮಾಡಿದ್ದಾರೆ, ಇಲ್ಲಾಂದರೆ ಮಳೆಗೆ ನೆಂದು ಮೊಳಕೆಗಳು ಬಂದ್ಬಿಡುತ್ತೆ. ಓಕೆ, ಹಾಗೆ ನಮ್ಮ ಹೊಲ ಕೂಡ ನೋಡ್ಕೊಬರ್ಬೇಕು. ಟಾರ್ಪಲೆಲ್ಲ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ, ಆದರೂ ಒಂದು ಸರಿ ನೋಡಿಕೊಂಡು ಬರೋಣ ಅಂತ ನಮ್ಮ ತೋಟ ಕಡೆ ಹೊಲ ಕಡೆ ಇವತ್ತು ಎರಡು ಕಡೆನೂ ಓಡಾಡಿಕೊಂಡು ಬರೋಣ. ನಾನು ಒಬ್ಬನೇ ಹೋಗಲ್ಲ, ನಿಮ್ಮನ್ನು ಕೂಡ ಜೊತೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಅದೆಲ್ಲ ಬಂದು ಮಾವಿನ ತೋಪು, ನಿಮ್ಗೆ ಕಾಣಿಸ್ತಿರೋದಲ್ಲಿ ಮಾವಿನ ಗಿಡಗಳು, ಅದು ಮಾವಿನ ತೋಪು. ಇದೆಲ್ಲ ಹೊಲಗಳು, ತುಂಬಾ ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಇದು ಕೂಡ ರೋಸ್ ತೋಟ. ಓಕೆ, ನಮ್ಮ ತೋಟಕ್ಕೆ ಹೋಗಿ ವ್ಲಾಗ್ನ ಶುರು ಮಾಡೋಣ. ಇವಾಗ ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ. ಓಕೆ ಬನ್ನಿ, ನಾನು ನಮ್ಮ ತೋಟದಲ್ಲಿ ಸಿಗೋಣ. ಓಕೆ, ಅಂತೂ ಇಂತೂ ಓಣಿಗೆ ಬಂದಿದ್ದಾಯ್ತು, ಅಂದರೆ ಓಣಿ ಇಳ್ದಿದ್ದಾಯ್ತು. ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ನಮ್ಮ ಒಂದು ತೋಟಕ್ಕೆ. ಇದು ಓಣಿಗೆ ಬಂದು ಇಳಿದ್ಬಿಟ್ಟೆ ಆಲ್ಮೋಸ್ಟ್. ಇನ್ನೇನು ಸ್ವಲ್ಪ ದೂರ, ಇನ್ನೊಂದು ಎರಡು ಹೆಜ್ಜೆ ಹಾಕಿದ್ರೆ ನಮ್ಮ ತೋಟ ಸಿಕ್ಬಿಡುತ್ತೆ. ಬನ್ನಿ. ಓಕೆ, ಅಂತೂ ಇಂತೂ ನಮ್ಮ ತೋಟಕ್ಕೆ ಬಂದಿದ್ದಾಯಿತು. ಈಗ ನಮ್ಮ ತೋಟ ಸಿಕ್ಕೇ ಆಗ್ಬಿಡ್ತು ಅಂತೂ ಇಂತೂ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ನಮ್ಮ ತೋಟಕ್ಕೆ ಬಂದಿದ್ದಾಯಿತು. ಏನಂದರೆ ಅಲ್ಲಿಂದ ಬಂದು ಟೊಪ್ಪಿ ಹಾಕೊಂಡು ಬಂದೆ, ಇಲ್ಲಿಗೆ ಬರಸಕ್ಕನೆ ತಲೆ ಬಿಸಿ ಎದ್ದೋಯ್ತು. ಅದಕ್ಕೋಸ್ಕರ ಟೊಪ್ಪಿ ಕಿತ್ತು ಬಿಸಾಕಿದ್ದೀನಿ. ಕಿತ್ತು ಬಿಸಾಕಿ ನೆಕ್ಸ್ಟ್ ಬಂದು ನಮ್ಮ ಪ್ರಾಣಕ್ಕೆ ಪ್ರಾಣ ಆಗಿರೋ ಐಟಮ್ಗಳೆಲ್ಲ ಇರೋದೇ ನಾನು ನೋಡಿದೆ. ಓಕೆ, ಎಲ್ಲ ಇದಾವೆ. ಏನಪ್ಪ ಪ್ರಾಣಕ್ಕೆ ಪ್ರಾಣ ಅಂತ ಹೇಳ್ತಾ ಇದ್ದಾನೆ ವೆಂಕಟೇಶ್ ಇವತ್ತು, ಏನಂತ ಅದು ನೋಡಿದಾನೆ ಅಂತ ತಿಳ್ಕೊಂಡ್ರ? ಏನು ನಮ್ಮ ರೈತರಿಗೆ ಗೊತ್ತಲ್ವ, ಪ್ರಾಣಕ್ಕೆ ಪ್ರಾಣ ಅಂತ ಹೇಳಿದ್ರೆ ಸ್ಟಾರ್ಟ್ರುಗಳು, ಕೇಬಲ್ಗಳು ಇವೇ ಅಲ್ವಾ ಆಲ್ಮೋಸ್ಟ್ ನೋಡ್ಕೋಬೇಕಾಗಿರೋದು. ಫಸ್ಟ್ ನಾವು ತೋಟಕ್ಕೆ ಬಂದಿದ್ದಾಗಲೇ ಫಸ್ಟ್ ಬಂದು ನೋಡೋದೇನೋ ಸ್ಟಾರ್ಟ್ರುಗಳು, ಕೇಬಲ್ಗಳು ಇವೆಲ್ಲ ಇದೆಯಾ. ಯಾಕೆ ಗೊತ್ತಾ, ಏನಂದರೆ ಕೆಲವೊಬ್ರು ಇರ್ತಾರೆ ಕಳ್ಳನ ಮಕ್ಕಳು, ಆ ಕಳ್ಳನ ಮಕ್ಳಿಗೋಸ್ಕರ ನೋಡಲೇಬೇಕು, ಟೆಸ್ಟ್ ಮಾಡಲೇಬೇಕು. ಇದು ಈ ಥರ ಒಂದು ಸ್ಟಾರ್ಟರ್ಗಳು, ಪ್ಯಾನಲ್ ಬೋರ್ಡ್ಗಳು ತುಂಬಾ ಕಳ್ತನ ಮಾಡಿದ್ದಾರೆ, ಬೇರೆ ಕಡೆ ಮಾಡಿದ್ದಾರೆ, ನಮ್ಮ ಕಡೆ ಮಾಡಿಲ್ಲ. ಆದರೂ ಕೂಡ ನಮ್ಮ ಒಂದು ಹುಷಾರಿಗೆ ನಾವು ನೋಡ್ಕೋಬೇಕಾಗುತ್ತಲ್ವ, ಅದಕ್ಕೋಸ್ಕರ ಒಂದ್ಸರಿ ನೋಡ್ಕೊಂಡಿದ್ದಾಯ್ತು. ಇನ್ನು ನೆಕ್ಸ್ಟ್ ತೋಟ ಎಲ್ಲ ಸುತ್ತಾಡ್ಕೊಂಡು ಬರೋಣ. ಓಕೆ, ನಿನ್ನೆ ಆಲ್ಮೋಸ್ಟ್ ನಾನು ನಮ್ಮ ತೋಟ ಎಲ್ಲ ತೋರಿಸಿದ್ದೀನಿ. ಮತ್ತೆ ಮತ್ತೆ ತೋರಿಸಿದ್ರೆ, ಪದೇ ಪದೇ ತೋರಿಸಿದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ. ನೆಕ್ಸ್ಟ್ ಹೊಲಕ್ಕೆ ಹೋಗ್ತೀನಿ, ತೋಟ ಎಲ್ಲ ಸುತ್ತಾಡ್ಕೊಂಡು ನೆಕ್ಸ್ಟ್ ಹೊಲಕ್ಕೆ ಹೋಗ್ತೀನಿ. ಹೊಲಕ್ಕೆ ಹೋಗಿ ವ್ಲಾಗ್ನ ಶುರು ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್. ಬರ್ತೀನಿ ನೋಡಿ ಹಿಂದೆನೆ.
ಓಕೆ ಫ್ರೆಂಡ್ಸ್, ಈಗ ನಮ್ಮ ಹೊಲಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ತೋಟ ಬಂದು ಆ ಕಡೆ ಬರುತ್ತೆ, ನಮ್ಮ ಹೊಲ ಕಡೆ ಬಂದು ನಮ್ಮ ಹೊಲ ಬಂದು ಈ ಕಡೆ ಬರುತ್ತೆ. ಓಕೆ, ಇಲ್ಲೆಲ್ಲ ಬಂದು ಹೊಲಗಳೇ, ಹೊಲಗಳು ಮತ್ತು ತೋಟಗಳು ಇರೋದು. ಏನಂದರೆ ಇದೆಲ್ಲ ತೆನೆ ಕೊಯ್ದುಬಿಟ್ಟಿದ್ದಾರೆ ಆಲ್ಮೋಸ್ಟ್, ನಮಗಿಂತ ಮುಂಚೆನೇ ಕಟಾವು ಮಾಡಿಬಿಟ್ರು ಇವರು ತೆನೆ ಎಲ್ಲ. ಇವ್ರಿಗೇನು ಅಂತ ಪ್ರಾಬ್ಲಮ್ ಆಗಲ್ಲ. ಆದರೆ ನಮ್ಮದು ಎಲ್ಲ ಕೊಯ್ದಿದ್ದೀವಿ, ಆದರೆ ಸ್ವಲ್ಪ ನಿಂತೋಗಿದೆ. ಬನ್ನಿ ತೋರಿಸ್ತೀನಿ. ಎಷ್ಟು ದಿನ ಗಾಡಿನಲ್ಲಿ ಓಡಾಡಿ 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 ಇನ್ನು ನಡ್ಕೊಂಡು ಓಡಾಡ್ಬೇಕಂದ್ರೆ ಅಪ್ಪ ಸಾಕಾಗ್ಬಿಡುತ್ತೆ. ಯಾಕಂದರೆ ಆರಾಮ್ ಕಲ್ತ್ಬಿಟ್ಟಿದ್ದೀರಲ್ವಾ ಗಾಡಿಗಳಲ್ಲಿ ಓಡಾಡಿ ಓಡಾಡಿ, ನಡ್ಕೊಂಡು ಓಡಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಇದು ಬಂದು ನಮ್ಮ ಹೊಲಕ್ಕೆ ಹೋಗೋ ರೋಡ್ ಇದು. ಬಾಳೆಗೊನೆ ನೋಡಿ, ಬಾಳೆಗೊನೆ ತುಂಬ ಚೆನ್ನಾಗಿ ಬಿಟ್ಟಿದೆ. ಯಾರು ಕಟಾವು ಮಾಡ್ಕೊಂಡು ಹೋಗ್ಬಿಡ್ತಾರೋ ಗೊತ್ತಿಲ್ಲ, ರೋಡಲ್ಲಿ ಬೇರೆ ಇದೆ, ನೇತಾಡ್ತಾ ಇದೆ. ಯಾರು ಕೊಯ್ಕೊಂಡು ಎತ್ಕೊಂಡು ಹೊಟ್ಟೋತಾರ ನೋಡಬೇಕು ಅಲ್ವಾ. ಏನಂದರೆ ಆ ಕೆಲಸಗಳೆಲ್ಲ ಚೆನ್ನಾಗಿ ಮಾಡ್ತಾರೆ. ಹಲಸಿನ ಹಣ್ಣುಗಳೇ ಬಿಡಲ್ಲ ಆ ಮರದಲ್ಲಿ. ಆ ಮರ ಹಲಸಿನ ಮರ ಕಾಣಿಸ್ತದೆ ನೋಡಿ, ಹಲಸಿನ ಮರದಲ್ಲಿ ಹಲಸಿನ ಹಣ್ಣೇ ಬಿಡಲ್ಲ. ಇನ್ನು ಬಾಳೆಗೊನೆ ಯಾರು ಕಟ್ ಮಾಡ್ಕೊಂಡು ಹೋಗ್ತಾರೋ ನೋಡಬೇಕು. ಓಕೆ, ನಮ್ಮ ಹೊಲಕ್ಕೆ ಬಂದಿದ್ದಾಯಿತು. ಇದು ಬಂದು ಆಲ್ಮೋಸ್ಟ್ ನಮ್ಮ ಹೊಲ. ಅಂದರೆ ನಾವು ಕೂಡ ಪ್ಯಾಕ್ ಮಾಡಿದ್ದೀವಿ. ಮಳೆ ಬರುತ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಪ್ಯಾಕ್ ಮಾಡಿಕ್ಕಿದ್ದೆ. ಇನ್ನು ಒಣಗಬೇಕಾಗಿತ್ತು ನಮ್ಮ ತೆನೆ ಬಂದು ಆಲ್ಮೋಸ್ಟು. ಆದರೆ ಬಿಸಿಲಿಲ್ಲ, ಮಳೆ ಮಳೆ ಮಳೆ. ಎಲ್ಲ ಕ್ಲೀನಾಗಿ ಪ್ಯಾಕಿಂಗ್ ಮಾಡಿದ್ದೀನಿ, ಎಲ್ಲೂ ನೀರು ಹೋಗ್ದಿರೋ ಹಂಗೆ ಪ್ಯಾಕ್ ಮಾಡಿದ್ದೀನಿ. ಏನಂದರೆ ಈ ಥರ ಪ್ಯಾಕಿಂಗ್ ಮಾಡಲೇಬೇಕು. ಈ ಥರ ಪ್ಯಾಕಿಂಗ್ ಮಾಡಿಲ್ಲ ಅಂದರೆ ಮಳೆ ಬಂದಿದೆ ಅಂದರೆ ಅಷ್ಟೇ, ನಿಂದ ನೀರು ಕುಡಿತೈತೆ, ಆಮೇಲೆ ಏನಕ್ಕೂ ಹೋಗಲ್ಲ, ರಾಗಿ ಎಲ್ಲ ಮೊಳಕೆ ಬಂದ್ಬಿಡುತ್ತೆ. ಇದು ಬಂದು ಆಲ್ಮೋಸ್ಟ್ ಎಲ್ಲಂದರೆ ಎಲ್ಲ ಕೊಯ್ದಿದ್ದಾಗೋಯ್ತು ನಮ್ಮ ಹೊಲ ಬಂದು. ಇನ್ನೆಲ್ಲೋ ಒಂದೇ ಒಂದು ಸ್ವಲ್ಪ ಇದೆ ಆ ಕಡೆ ಮೂಲೆಯಲ್ಲಿ. ಅಂದರೆ ಈ ಮೂಲೆಯಲ್ಲಿ ಒಂಚೂರು ಇದೆ, ಸ್ವಲ್ಪ ಕೊಯ್ಬೇಕು. ಆದರೆ ಬಿಡುವೇ ಸಿಗ್ತಾಯಿಲ್ಲ, ಮಳೆ ಬಿಡುವು ಕೊಡ್ತಾನೆ ಇಲ್ಲ, ಮಳೆ ಬೀಳ್ತಾನೆ ಇದೆ. ಆರು ವಾಸಿ ಇದ್ದರೆ ಕೊಯ್ಬೋದು, ಈ ಥರ ತ್ಯಾಮದಲ್ಲಿ ಕೊಯ್ದು ಹಾಕ್ಬಿಟ್ರೆ ಮೊಳಕೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ನೋಡೋಣ ವೆದರ್ ಏನು ಮಾಡುತ್ತೋ ಗೊತ್ತಿಲ್ಲ, ಇನ್ನೂ ಸೈಕ್ಲೋನ್ ಎಷ್ಟು ದಿನ ನಡೀತೋ ಗೊತ್ತಿಲ್ಲ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಟ್ಸ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಾಳೆ ಸೌಡ್ ಇಟ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.